Hi friends, welcome back to my YouTube channel. ಇದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬರುವಾಗ ದಾರಿಯಲ್ಲಿ ಅಂಗಡಿಗೆ ಹೋಗಲಿಕ್ಕಿತ್ತು, ದಿನಸಿ ಸಾಮಗ್ರಿಗಳು ಬೇಕಿತ್ತು. ಬೆಳಗಿನ ಹೊತ್ತಾದ ಕಾರಣ ಅಷ್ಟೊಂದು ಯಾರು ಜನ ಇಲ್ಲಾಗಿತ್ತು, ಒಂದು ಇಬ್ಬರು ಮೂವರಿದ್ದೆವು ನಾವು. ಹಾಗೆ ನಮಗೆ ಬೇಗ ವಸ್ತುಗಳೆಲ್ಲ ಸಿಕ್ಕಿತ್ತು. ಅದೇ ರೀತಿ ನನಗೆ ಮಂಗಳೂರಿಗೆ ಹೋಗಲಿಕ್ಕಿತ್ತು, ಆದ ಕಾರಣ ಬೆಳಗ್ಗೆ ಬೇಗ ಎಲ್ಲ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡೆ.
ಜಾಗ್ರತೆ ಇರ್ಬೇಕು ಇದನ್ನು. ಇದಿಲ್ಲಿ ಅವರು ಇದು ಮಾಡಲಿಲ್ಲ, ಸಾಕು.
ಇದು ನಾನೀಗ ಬಸ್ಸಲ್ಲಿದ್ದೇನೆ. ನಾವು ಬಸ್ಸಲ್ಲಿ ಮಂಗಳೂರಿಗೆ ಹೋದದ್ದು. ಒಳ್ಳೆ ಗಮ್ಮತ್ತಿತ್ತು ಬಸ್ಸಲ್ಲಿ. ಪುತ್ತೂರಿಂದ ಮಂಗಳೂರಿಗೆ ಹೋಗುವಾಗ ಮಾಣಿ ಕಳೆದ ನಂತರ ಹೈವೇ ಸಿಗ್ತದೆ, ಬೆಂಗಳೂರು ಟು ಮ್ಯಾಂಗ್ಳೂರ್ ಹೈವೇ ಸಿಗ್ತದೆ. ಅದೆಲ್ಲ ರಸ್ತೆ ಕಾಮಗಾರಿ ಕೆಲಸಗಳೆಲ್ಲ ನಡೆಯುತ್ತಾ ಇದೆ. ರೋಡೆಲ್ಲ ಅಗಲ ಆಗ್ತಾ ಇದೆ, ಆದ ಕಾರಣ ಫುಲ್ ಬಸ್ಸೆಲ್ಲ ಸ್ಲೋ ಹೋಗ್ತದೆ ಸ್ವಲ್ಪ. ಎಲ್ಲ ಸಿಂಗಲ್ ರೋಡಲ್ಲಿ ಆಚೆ ಈಚೆ ಬ್ಲಾಕ್ ಎಲ್ಲ ಆಗಿರ್ತದೆ. ಮುಂದೆ ದಾರಿಯಲ್ಲಿ narahariparvatha ಕಾಣಲಿಕ್ಕೆ ಸಿಗ್ತದೆ ದೂರದಲ್ಲಿ. ಅದಕ್ಕಿಂತ ಮೊದಲು ಇಲ್ಲಿ ಕಾಣ್ತಾ ಇರೋದು ಅದು ನರಹರಿ ಪರ್ವತದ ಹಿಂದಿನ ಭಾಗ. ಇಲ್ಲಿ narahariparvatha ಇರುವ ಜಾಗದಲ್ಲೆಲ್ಲ ರೋಡ್ಗಳೆಲ್ಲ ಫುಲ್ ಕಗ್ಗಲ್ಲು, ಅಂದರೆ ಕಲ್ಲುಗಳಿಂದ ತುಂಬಿದೆ. ಆ ಕಲ್ಲನ್ನೆಲ್ಲ ಹುಡಿ ಮಾಡಲಿಕ್ಕೆ ಇಲ್ಲಿ ಸಾಕಷ್ಟು ಸಮಯ ತಗೊಂಡಿದೆ ಈ ರೋಡ್ ರಿಪೇರಿಗೆ. ಯಾಕಂದರೆ ಮಣ್ಣಿನ ಜೊತೆ ದೊಡ್ಡ ದೊಡ್ಡ ಕಲ್ಲುಗಳು, ಬಂಡೆ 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 ಕಲ್ಲುಗಳು. ಇವನ್ ಈ narahariparvatha ಸಹ ಫುಲ್ಲು ಬಂಡೆಗಳಿಂದಲೇ ಕೂಡಿದೆ. ಬಂಡೆ, ಸ್ವಲ್ಪ ಮಣ್ಣು, ಜಾಸ್ತಿ ಬಂಡೆ ಕಲ್ಲು, ಮಣ್ಣಿನ ಅಡಿಯಲ್ಲೆಲ್ಲ ಬಂಡೆ ಕಲ್ಲು. ಅದನ್ನು ಹೇಗೆ ಹುಡಿ ಮಾಡಿ ರೋಡ್ ಮಾಡ್ತಾ ಇದ್ದಾರೋ ಗೊತ್ತಾಗೋದಿಲ್ಲ. ತುಂಬ ಸಮಯ ತಗೊಳ್ತಾ ಇದೆ ಈ ಭಾಗದಲ್ಲಿ ರೋಡ್ ಆಗಲಿಕ್ಕೆ. ನೋಡಿ ಇಲ್ಲಿ ಲಾರಿಯ ನಂತರ ನೋಡಿ ಇಲ್ಲಿ ಒಂದು ಕಮಾನ್ ಇದೆ, ಅದು ನರಹರಿ ಪರ್ವತಕ್ಕೆ ಹೋಗುವ ದಾರಿ. ಅಲ್ಲೇ ಹೋದರೆ narahariparvatha ಸಿಗ್ತದೆ. ನೋಡಿ ಈಗ narahariparvatha ಕಾಣಲಿಕ್ಕೆ ಸಿಗ್ತದೆ. ನೋಡಿ ಅಲ್ಲಿ ಕಾಣ್ತಾ ಇದೆ ಅಲ್ಲ, ಕಪ್ಪು ಕಲ್ಲಿನಾಗೆ ಬಂಡೆ ಕಲ್ಲಿಂದ ಕೂಡಿದ ಆವೃತಗೊಂಡಿರುತ್ತದೆ, ಅದೇ narahariparvatha. ಅಲ್ಲಿಗೆ ಒಂದ್ಸಲ ನನಗೆ ಹೋಗ್ಲಿಕ್ಕುಂಟು, ಹೋಗಿ ವಿಡಿಯೋ ಎಲ್ಲ ಮಾಡಲಿಕ್ಕಿದೆ. ಆಗ ನೋಡ್ಬೋದು ಹತ್ತಿರದಿಂದ narahariparvatha ಹೇಗಿದೆ, ಅಲ್ಲಿಂದ ಇಡೀ ಊರೆಲ್ಲ ಹೇಗೆ ಕಾಣ್ತದೆ ಅಂತೇಳಿ ಒಂದು ದಿನ ಹೋಗಿ ತೋರಿಸ್ತೇನೆ. ಈಗ ನಾವು ಮಂಗಳೂರಿಗೆ ಮುಂದಕ್ಕೆ ಸಾಗೋಣ. ನೋಡಿ ಇಡೀ ಎಲ್ಲ ಮಣ್ಣನ್ನೆಲ್ಲ ತೆಗೆದು ರೋಡನ್ನೆಲ್ಲ ಅಗಲ ಮಾಡ್ತಾ ಇದ್ದಾರೆ. ನೋಡಿ ಒಂದು ಕಡೆ ಬಂಡೆ ಕಲ್ಲನ್ನೆಲ್ಲ ಹುಡಿ ಮಾಡ್ತಾ ಇದ್ದಾರೆ. ನೋಡಿ ಅಲ್ಲಿ ಹೊಗೆ ಹೋಗುದೆಲ್ಲ ಕಾಣ್ತದಲ್ಲ, ಅದು ಬಂಡೆ ಕಲ್ಲನ್ನೆಲ್ಲ ಹುಡಿಯುದು. ಆ ಮಣ್ಣಿನ ಜೊತೆಯ ಬಂಡೆ ಕಲ್ಲು ಸಹ ಇದೆ. ಇದು ನೇತ್ರಾವತಿ ಹೊಳೆ. ನಾವೀಗ ಬೀಸು ರೋಡಿನ ಹತ್ತಿರ ಬಂದು ಮುಟ್ಟಿದೆವು, ಬಂಟ್ವಾಳ ಬೀಸು ರೋಡ್ ಹತ್ರ. ಇದು ನೇತ್ರಾವತಿ ಹೊಳೆ. ನೋಡಿ ಎಷ್ಟು ದೊಡ್ಡದಾಗಿದೆ, ನೀರಿನಿಂದ ತುಂಬಿದೆ ಮಳೆಯಿಂದಾಗಿ.
ಮಂಗಳೂರಿನ ಹತ್ರ ಹತ್ರ ರೀಚ್ ಆಗಲಿಕ್ಕೆ ಹೋಗುವ ಜೋರು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಜೋರು ಮಳೆ ಪ್ಲಸ್ ಅದರ ಜೊತೆ ಒಳ್ಳೆ ತಂಪಾದ ಗಾಳಿ. ನೋಡಿ ನನ್ನನ್ನು ಇಡೀ ಎಲ್ಲ ಕೂದಲೆಲ್ಲ ಹಾರ್ತಾ ಇದೆ, ಶಾಲೆಲ್ಲ ಹಾರ್ತಾ ಇದೆ. ಈಗ ನಾವು ಬಸ್ಸಿಂದ ಇಳಿದೆವು. ಬಸ್ಸಿಂದ ಇಳಿದ ಮೇಲೆ ಸಿಟಿ ಸೆಂಟ್ರಿನ ಹತ್ತಿರ ನಮಗೆ ಕೆಲಸ ಇರೋದು. ಹಾಗೆ ಸಿಟಿ ಸೆಂಟ್ರಿಗೆ ನಾವು ಹೋಗಲಿಕ್ಕೆ ಫಸ್ಟ್ ಹಂಪನಕಟ್ಟೆ ಸ್ಟಾಪಲ್ಲಿ ಇಳಿದೆವು. ಅಲ್ಲಿ ಇಳಿದ ಮೇಲೆ ನಡ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ನಡೆದ್ರೆ ಅಲ್ಲಿ ಹತ್ತಿರವೇ ಸಿಟಿ ಸೆಂಟ್ರ್ ಸಿಗ್ತದೆ. ಹಾಗೆ ನಾವು ಬೇಗ ಬೇಗ ನಡೀತಾ ಇದ್ದೇವೆ. ನಾನಿದು ಫಸ್ಟ್ ಟೈಮ್ ಈ ರೀತಿ ನಡೆದುಕೊಂಡು ಹೋಗುದು ಸೈಡ್ ದಾರಿಯಲ್ಲಿ. ಹಸ್ಬೆಂಡಿಗೆ ಗೊತ್ತಿದೆ ಅದು ದಾರಿ, ಅವರು ಫಾಸ್ಟಾಗಿ ಹೋಗ್ತಾರೆ, ಅವರ ಹಿಂದೆ ನಾನು ಹೋಗ್ತಾ ಇದ್ದೇನೆ.
ಸಿಟಿ ಸೆಂಟ್ರಿನ ಒಳಗಡೆ ಹೋಗುವ ದಾರಿ ಅಂದರೆ ಇದು ಹಿಂದಿನ ಸೈಡಿಂದ ಹೋಗುವ ದಾರಿ. ಈ ದಾರಿ ಇದು ಮೇಲೆ ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಏನೋ ಬರ್ತದೆ ಇದು. ಇಲ್ಲೇ ಹೋದರೆ ಮತ್ತೆ ಕೆಳಗೆ ಕೆಳಗೆ ಇಳಿದು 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 ಕೆಳಗೆ ಮುಟ್ತೇವೆ. ಆಗ ಅಲ್ಲಿ ಎದುರುಗಡೆ ಇರುವ ಸಿಟಿ ಸೆಂಟ್ರ್ ಇದು ಫ್ರಂಟಲ್ಲಿ ಸಿಗ್ತದೆ. ಹಿಂದೆಯೂ ದಾರಿ ಇದೆ, ಮುಂದೆನೂ ದಾರಿ ಇದೆ. ನಾವೀಗ ಇದೀಗ ಮೇಲಿನ ಭಾಗ, ಅಲ್ಲಿಂದ ಕೆಳಗೆ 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 ಇಳಿದು ಹೊರಗಡೆ ಹೋಗುವ ಅಂತೇಳಿ. ಇಲ್ಲದ್ರೆ ಸೈಡಾಗಿ ಸಿಟಿ ಸೆಂಟ್ರಿ ಸೈಡಾಗಿ ಸಹ ಹೋಗ್ಬೋದು. ಹಸ್ಬೆಂಡ್ ಹೇಳಿ ನಾವು ಇದರ ಒಳಗಡೆಯಾಗಿ ಹೋಗುವ, ಆಗ ಲಿಫ್ಟಲ್ಲೆಲ್ಲ ಇಳಿದುಕೊಂಡು ಹೋಗುವ. ಒಳಗಡೆ ಹೊರಗಿಂದ
ಆ?
ಮಾಡಿದ್ರೆ ಒಳ್ಳೆಯದು. ಈಗ ನಾವು ಹೊರಗಡೆ ಬಂದೆವು. ಹೊರಗಡೆ ಬಂದು ನಮ್ಮ ಕೆಲಸ ಎಲ್ಲ ಮುಗಿಸಿ ನಾನೀಗ ನನ್ನ ತಂಗಿ ಗೊತ್ತಾದರೆ ಬೇಜಾರು ಮಾಡ್ಕೊಳ್ತಾಳೆ. ಹಾಗೆ ಅವಳನ್ನು ಮೀಟ್ ಆಗುವ ಅಂತೇಳಿ ಅವಳಿಗೋಸ್ಕರ ಕಾಯ್ತಾ ಇದ್ದೇನೆ. ಅವಳು ಕೂಡ ಬಸ್ಸಲ್ಲಿ ಬರ್ತಾ ಇದ್ದಾಳೆ, ಒಬ್ಬಳೇ ಬರ್ತಾ ಇದ್ದಾಳೆ. ಹಾಗೆ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ
ತಂಗಿಯನ್ನು ವೆಯ್ಟ್ ಮಾಡ್ತಾ ಇದ್ದೇನೆ. ಎಲ್ಲಿದ್ದಾಳೋ ಗೊತ್ತಿಲ್ಲ, ಬಸ್ಸಲ್ಲಿ ಬರ್ತಾಳಂತೆ.
ನಡ್ಕೊಂಡು ಬರುದು ನೀನು? ಎಲ್ಲಿಂದ ನಡ್ಕೊಂಡು?
ಇಲ್ಲಿ ಇಲ್ಲಿಟ್ಟು ತೆಗಿ, ಇಲ್ಲಿ ಯಾಕೆ ಫುಲ್ ಬರು, ಇಲ್ಲಿಟ್ಟು ತೆಗಿ. ಇಷ್ಟು ಸಾಕು.
ತಂಗಿ ಜೊತೆ ಊಟಕ್ಕೆ ಕೂತಿದ್ದೇನೆ ಫುಡ್ ಕೋರ್ಟಲ್ಲಿ.
ಈಗ ಎಲ್ಲ ಈಗ ಹೌದು.
ಫುಡ್ ಬರುವಾಗ ಇದರಲ್ಲಿ ಬೀಪ್ ಬರ್ತದೆ, ಆಗ ಹೋಗಿ ಫುಡ್ ತಗೊಳ್ಬೇಕು. ಬಂತ ಲೈಟ್ ಹೊತ್ತು ಉಂಟು.
ಹಾಗೆ ನಮ್ಮ ಊಟ ಎಲ್ಲ ಬಂತು. ಊಟ ಎಲ್ಲ ಮಾಡಿದ ಮೇಲೆ ನಾವು ಸೀದಾ ಡೈರೆಕ್ಟ್ ಮನೆಗೆ ಬಂದೆವು. ತಂಗಿ ಅವಳ ಮನೆಗೆ ಹೋದ್ಲು.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವಿಷ್ಟು ನನ್ನ ಇವತ್ತಿನ ವಿಡಿಯೋ. ತುಂಬ ಆಯಾಸಾಗಿದೆ ಮಂಗಳೂರಿಗೆ ಹೋಗಿ ಬಂದು. ಬಸ್ಸಲ್ಲಿ ತುಂಬ ಮಳೆ ಎಲ್ಲ ಬರ್ತಾ ಇತ್ತು.
ಹಾಗೆ ತಲೆನೋವು ಸಹ ಆಗ್ತಾ ಇದೆ. ನಾನಿನ್ನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಓಕೆ, ನಿಮಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲೋ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಆಗ ನಿಮಗೆ ನನ್ನ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತದೆ. Okay, take care, bye bye.